ರಸ್ತೆಯಲ್ಲಿ ಓಡಾಡ್ತಾ ಒಂದು ಸಣ್ಣದಾಗಿ ಎರಡು ಗಾಡಿಗಳು ಟಚ್ ಮಾಡ್ಕೊಂಡು ಒಂದಿಬ್ಬರು ಹೊಡೆದಾಡ್ತಿರ್ತಾರಲ್ಲ ಅದರಲ್ಲಿ ಸರಿ ನಾವು ಒಳಗಡೆ ಕುತ್ಕೊಂಡು ಅನಿಸ್ತಾ ಇರುತ್ತೆ ಯಾಕೆ ಇಷ್ಟು ಹೊಡೆದಾಡ್ತೀರಾ ಅವರು ಮೂವನ್ ಇಮಿಡಿಯೇಟ್ ಆಗಿ ಮುಂದಕ್ಕೆ ಹೋಗ್ಬಿಡ್ಬೋದಲ್ಲ ಅಂತ ಒಂಬೈಲಿ ಹುಡುಕ್ರಿ ಈ ಥರ ಗುರಿ ಮತ್ತೆ ಇರೋ ಒಂದು ಸಿಗೋಲ್ಲ ಅದಕ್ಕೆ ಕೋಟಿ ಸಿನಿಮಾನ ನೋಡಬೇಕು ಹೊಸ ಪಾತ್ರ ಹೊಸ ಕತೆ ಯಾವಾಗಲೂ ಸಿನಿಮಾಗಳಲ್ಲಿ ಕಾಂಟೆಂಟ್ ಹುಡುಕ್ತಾನೆ ಇರ್ತೀವಿ ಕತೆ ಬೇಕು ಕತೆ ಬೇಕು ಕತೆ ಬೇಕು ಅಂತ ನಾನೊಬ್ಬ ನಟನಾಗಿ ನಿರ್ಮಾಪಕನಾಗಿ ಯಾವಾಗಲೂ ಕತೆ ಬೇಕು ಕಥೆ ಬೇಕು ಅಂತ ಹುಡುಕ್ತಾನೆ ಇರ್ತೀನಿ ಅದರಲ್ಲಿ ಕೆಲವೊಂದು ಕಥೆಗಳು ತುಂಬ ಕಾಡ್ತವೆ ನನಗೆ ಆ ಥರ ಇಷ್ಟ ಆಗಿದ್ದ ಕಥೆಗಳ ಬಗ್ಗೆ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನಾನು ಮಾತಾಡ್ತಾಯಿರ್ತೀನಿ ಅದೇ ಥರ ಕೋಟಿ ಕತೆ ಕೇಳಿದಾಗಲೂ ಹಾಗೆ ಕಾರ್ತಿಕ್ ಅವರು ಹೇಳಿದಂಗೆ ಕಾರ್ತಿಕ್ ಯೋಗಿ ಸಿಗ್ತಾ ಇಲ್ಲ ಅದು ಚೆನ್ನಾಗಿದೆ ಪರಂಸ ಕಥಕ್ಕೆ ವರ್ದಿಯ ನಾನು ಮಾಡಬೇಕು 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 ಅಂತ ಸೊ ಅಷ್ಟು ಕಾಡಿದ ಕತೆ ಇದು ಆ್ಯಂಡ್ ಕೋಟಿ ಕೋಟಿ ಅಂದರೆ ನಾನು ನಾನು ಒಬ್ಬ ಮಾತ್ರ ಕೋಟಿ ಅಲ್ಲ ನನಗೆ ಕೋಟಿ ಕತೆ ಕೇಳಿದಾಗ ನಾನು ಟೀಸರ್ ಡೀಸರ್ ಹೇಳಿದಂಗೆ ಐ ಥಿಂಕ್ ಎಲ್ಲರೂ ಕೋಟಿನೇ ಎಲ್ಲರೂ ಅದು ಸಿನಿಮಾ ನೋಡ್ತಾ ಗೊತ್ತಾಗುತ್ತೆ ಕೋಟಿಯ ಬದುಕಿನ ಈವೆಂಟ್ಸ್ಗಳು ಮುಂದೆ ಪಿಚ್ಕೊಳ್ತಾ ಹೋದಂಗೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ ಓಕೆ ಇದು ನಾನು ಅಂತ ಹೇಳಿ ಎಲ್ಲರೂ ನಾನು ಹೇಳ್ತಿರೋದು ಮಿಡ್ಲ್ ಕ್ಲಾಸ್ ಹೀರೋಸ್ ಅಂತ ಏನು ಕರಿತೀವಲ್ಲ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಬದುಕುಗಳಿಗೆ ತುಂಬ ಕನೆಕ್ಟ್ ಆಗುವಂತ ಸಿನಿಮಾ ಹಂಗಂದ್ಬಿಟ್ಟು ಬರೀ ಇದು ಬರೀ ಮಿಡಿಲ್ ಕ್ಲಾಸ್ ಸಿನಿಮಾ ಅಂತ ಅಲ್ಲ ಎಲ್ಲರ ಸಿನಿಮಾ ನಿಮಗೆ ರಸ್ತೆಯಲ್ಲಿ ಓಡಾಡ್ತಾ ಒಂದು ಸಣ್ಣದಾಗಿ ಎರಡು ಗಾಡಿಗಳು ಟಚ್ ಮಾಡಿಕೊಂಡು ಒಂದಿಬ್ಬರು ಹೊಡೆದಾಡ್ತಿರ್ತಾರಲ್ಲ ಅದರಲ್ಲಿ ಎಷ್ಟೊಂದ್ಸರಿ ನಾವು ಒಳಗಡೆ ಕೂತ್ಕೊಂಡು ಅನಿಸ್ತಾ ಇರುತ್ತೆ ಯಾಕೆ ಇಷ್ಟು ಹೊಡೆದಾಡ್ತೀವ್ರೆ ಅವ್ರು ಮೂವನ್ ಆಗ್ಬಿಡ್ಬೋದಲ್ವಾ ಆಗಿ ಮುಂದಕ್ಕೆ ಹೋಗ್ಬಿಡ್ಬೋದಲ್ಲ ಅಂತ ಬಟ್ ಅವ್ರು ಯಾಕೆ ಅಷ್ಟು ಹೊಡೆದಾಡ್ತಿರ್ತಾರೆ ಅನ್ನೋದು ಅವರಿಬ್ರಿಗೆ ಮಾತ್ರ ಗೊತ್ತಿರುತ್ತೆ ಅವರ ಬದುಕಲ್ಲಿ ಅವರ ಗಾಡಿಯ ಮೇಲಾಗೋ ಒಂದು ಸಣ್ಣ ಮಾರ್ಕ್ ಅಥವಾ ಅದರಿಂದಾಗೋ ಇಂಪ್ಯಾಕ್ಟು ಅವತ್ತಿನ ಖರ್ಚು ಅವತ್ತಿನ ದುಡಿಮೆ ಎಲ್ಲದು ತುಂಬ ಡಿಫ್ರೆನ್ಸ್ ಮಾಡ್ತಾರೆ ಹಾಗಾಗಿ ಟ್ರಾಫಿಕಲ್ಲಿ ಇಬ್ಬರು ಓಡದಾಡ್ತಾ ಇರ್ತಾರೆ ಈ ಥರ ನಿಮಗೆ ದಿನನಿತ್ಯದ ಬದುಕಲ್ಲಿ ತುಂಬ ವಿಷಯಗಳನ್ನ ನೋಡ್ತಾ ಇರ್ತೀರ ಹಾಗಾಗಿ ಕೋಟಿ ತುಂಬ ಕನೆಕ್ಟ್ ಆಗುತ್ತೆ ಆ್ಯಂಡ್ ಸಿನಿಮಾ ಡೆಫಿನೆಟ್ಲಿ ಇವಾಗ ಎಲ್ಲ ಇಂಟರ್ವ್ಯೂಗಳಲ್ಲೂ ಒಂದು ಪ್ರಶ್ನೆ ಕೇಳ್ತಾನೆ ಇದು ಇಂಡಸ್ಟ್ರಿಯ ಇವತ್ತಿನ ಫೇಸ್ ಬಗ್ಗೆ ನಾನು ಎಲ್ಲ ಕಡೆನೂ ಅದೇ ಹೇಳ್ತಾ ಇದ್ದೀನಿ ಇದು ಒಂದು ಘಟ್ಟ ಇದು ಒಂದು ಫೇಸ್ ದಿಸ್ಟೂ ಸ್ವಲ್ಪ ಪಾಸ್ ಇದು ಮುಂದಕ್ಕೆ ಹೋಗಬೇಕು ಅಂತ ಅದು ಕೋಟಿ ಮೂಲಕ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೀನಿ ಏಕೆಂದರೆ ಒಂದು ಒಳ್ಳೆ ಸಿನಿಮಾ ಆ್ಯಂಡ್ ಟೀಮ್ ಆಗಿ ನಾವು ಖಂಡಿತ ಪ್ರಾಮಿಸ್ ಮಾಡ್ತೀವಿ ನಿಮಗೆ ತುಂಬ ಒಳ್ಳೆಯ ಕಂಟೆಂಟ್ ಜೊತೆ ಬರ್ತಾ ಇದೀವಿ ಥಿಯೇಟ್ರಿಗೆ ಬನ್ನಿ ಆ್ಯಂಡ್ ಪ್ರತಿ ಸಿನಿಮಾದಲ್ಲೂ ನಟರು ನಿರ್ಮಾಪಕರು ವಿತರಕರು ಎಲ್ಲರೂ ತುಂಬ ಅದ್ಭುತವಾಗಿ ಭಾಗಿಯಾಗಿ ಸಿನಿಮಾನ ಓನ್ ಮಾಡಿ ಸಿನಿಮಾಗಳನ್ನ ರಿಲೀಸ್ ಮಾಡಿದಾಗ ಅದೆಲ್ಲದೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅದು ನಮ್ಮ ಮತ್ತೆ ಕೆ ಆರ್ ಜಿ ಕಾಂಬಿನೇಷನ್ ಆಗಲಿ ಎಲ್ಲವೂ ಅಥವಾ ನಮ್ಮ ಮತ್ತೆ ಕಲರ್ಸ್ ಚಾನಲ್ ಅಲಯನ್ಸ್ ಇರಲಿ ನಮ್ಮ ಬಡವರ ಸ್ಟೆಟ್ಟ ಗ್ರೂಪಲ್ಲಿ ಸಿನಿಮಾ ಜೊತೆ ಪರಮವ್ರ ಜೊತೆ ಎಲ್ಲವೂ ಹಂಗೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದಾಗ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಸಿನಿಮಾಗಳು ಮತ್ತೆ ಜನ ಬಂದಿದ್ದಾರೆ ಸೊ ಕೋಟಿಲು ಅದು ಆಗುತ್ತೆ ಅಂತ ಹೇಳಿ ನಂಬ್ತೀನಿ ಆ್ಯಂಡ್ ನಮ್ಮ ಪ್ರದರ್ಶಕರು ಥಿಯೇಟ್ರಸ್ವರ್ಗೂ ಕೂಡ ಸಿನಿಮಾನ ಓನ್ ಮಾಡಿಕೊಳ್ಳಿ ನಿಮ್ಮ ಊರು ಊರುಗಳಲ್ಲಿ ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡಿ ಜನಗಳಿಗೆ ಸಿನಿಮಾನ ತಲುಪಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ ಯಾಕಂದರೆ ಜನತೆಗೆ ದಯವಿಟ್ಟು ಬನ್ನಿ ಖಂಡಿತ ಮತ್ತೊಂದು ಒಳ್ಳೆಯ ಫ್ಯಾಮಿಲಿ ಎಂಟರ್ಟೈನರ್ನ ಪ್ರಾಮಿಸ್ ಮಾಡ್ತೀವಿ ನಿಮ್ಗೆ ಒಂದು ಒಳ್ಳೆಯ ಅನುಭವನ ಥಿಯೇಟ್ರಲ್ಲಿ ಕೊಡ್ತೀವಿ ಆ್ಯಂಡ್ ಥ್ಯಾಂಕ್ ಯು ನಮ್ಮ ಇಡೀ ತಂಡಕ್ಕೆ ನಿರ್ದೇಶಕರಿಗೆ ಕಲಾವಿದರಿಗೆ ತಾರಮ್ಮಗೆ ಎಲ್ರಿಗೂ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ಗೆ ಪತ್ರಿಕಾ ಮಾಧ್ಯಮಕ್ಕೆ ಎಲ್ರಿಗೂ ತುಂಬ ಡೀಟೇಲ್ ಆಗಿ ಥ್ಯಾಂಕ್ಸ್ ಹೇಳಬೇಕು ಸಿನಿಮಾ ಬಗ್ಗೆ ಮಾತಾಡ್ತಾ ಅದನ್ನ ಸಕ್ಸಸ್ ಮೀಟ್ ಅಲ್ಲಿ ಡೆಫಿನೆಟ್ಲಿ ಎಲ್ಲರಿಗೂ ಮತ್ತೆ ಪರ್ಸನಲ್ ಆಗಿ ಥ್ಯಾಂಕ್ಸ್ ಹೇಳ್ತೀನಿ ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಥ್ಯಾಂಕ್ ಯು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ